ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರೇ ಇಷ್ಟಲಿಂಗ ಸ್ಥಾಪಕರು ಅಥವಾ ಇಷ್ಟಲಿಂಗದ ಆವಿಷ್ಕಾರವನ್ನ ಮಾಡಿದಂಥವರು ಅಂತಕ್ಕಂಥ ವಿಚಾರವನ್ನ ನಾವು ಗುರು ಬಸವಣ್ಣನವರ ವಚನಗಳನ್ನ ಅಧ್ಯಯನ ಮಾಡುವ ಮೂಲಕ ಮನವರಿಕೆ ಮಾಡಿಕೊಂಡಿದ್ದೇವೆ. ಈಗ ಬಸವಣ್ಣನವರ ಆದಿಯಾಗಿ ಮತ್ತೆ ಅವರ ಸಮಕಾಲೀನ ಶರಣರು ಮತ್ತು ನಂತರದ ಶರಣರು ಈ ವಿಚಾರವಾಗಿ ಏನು ಹೇಳಿದ್ದಾರೆ ತಮ್ಮ ವಚನಗಳ ಮೂಲಕ ಅನ್ನುವ ವಿಚಾರವನ್ನ ಇಂದು ಚಿಂತನೆಯನ್ನ ಮಾಡೋಣ. ಮೊದಲಿಗೆ ಗುರು ಬಸವಣ್ಣನವರ vachana. ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಗತಿಮತಿ ನೀವೇ ಕಂಡಯ್ಯ, ಎನ್ನ ಅರಿವಿನ ಜ್ಯೋತಿ ನೀವೇ ಕಂಡಯ್ಯ, ಎನ್ನ ಅಂತರಂಗ ಬಹಿರಂಗದ ಮಹವು ನೀವೇ ಕಂಡಯ್ಯ, ಕೂಡಲ ಸಂಗಮ ದೇವ ನೀವೆನಗೆ ಗುರು, ನಾ ನಿಮಗೆ ಶಿಷ್ಯನೆಂಬುದನ್ನು ನಿಮ್ಮ ಶರಣ ಸಿದ್ದರಾಮಯ್ಯ ದೇವರೇ ಬಲ್ಲರು. ಈ ವಚನದಲ್ಲಿ ಗುರು ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ನನಗೆ ಬೇರೆ ಗುರುಗಳು ಯಾರೂ ಇಲ್ಲ ಅಂತಕ್ಕಂಥದ್ದು. ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಗತಿಮತಿ ನೀವೇ ಕಂಡಯ್ಯ. ಮತ್ತೆ ಹೇಳ್ತಾರೆ, ನೀವೆನಗೆ ಗುರು ನಾ ನಿಮಗೆ ಶಿಷ್ಯನೆಂಬುದನ್ನು ನಿಮ್ಮ ಶರಣ ಸಿದ್ದರಾಮಯ್ಯ ದೇವರೇ ಬಲ್ಲರು ಎನ್ನುವ ಒಂದು ವಚನದಲ್ಲಿ ಗುರು ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನನ್ನ ಅಂತರಂಗದ ಅರಿವಿನ ಪ್ರಜ್ಞೆಯೇ ನನಗೆ ಗುರು ಅಂತ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇರೋದು ತಮ್ಮ ಅಂತರಂಗದ ಅರಿವಿನ ಪ್ರಜ್ಞೆ ತನಗೆ ಗುರು ಅಂತಕ್ಕಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ಮೂಲಕ ಗುರು ಬಸವಣ್ಣನವರು ಅವರಿಗೆ ಬೇರೆ ಯಾವುದೋ ಗುರು ದೀಕ್ಷೆಯನ್ನ ಕೊಟ್ಟು ಶೈವನಾಗಿದ್ದವನು ವೀರಶೈವನಾದೆ ಅಂತ ಹೇಳ್ಕೊಂಡಿದ್ದಾರೆ ತಮ್ಮ ವಚನದಲ್ಲಿ ಅಂತ ಕಪೋಲ ಕಲ್ಪಿತ ಒಂದು ಕಥೆಯನ್ನ ಸಾರಾಸಗಟಾಗಿ ತಿರಸ್ಕರಿಸ್ತಾ ಇದ್ದಾರೆ ಈ ವಚನದ ಮೂಲಕ. ಈ vachana ಸ್ಪಷ್ಟವಾಗಿ ಹೇಳುತ್ತೆ, ಗುರು ಬಸವಣ್ಣನವರಿಗೆ ತಮ್ಮ ಅಂತರಂಗದ ಪ್ರಜ್ಞೆಯೇ ಗುರು ಅಂತ. ಮುಂದೆ ಅಕ್ಕ ಮಹಾದೇವಿ ತಾಯಿ ತಮ್ಮ ವಚನದಲ್ಲಿ ಹೀಗೆ ಹೇಳ್ತಾ ಇದ್ದಾರೆ, ಬಸವಣ್ಣ ನಿಮ್ಮ ಅಂಗದಾಚಾರವ ಕಂಡು ಎನಗೆ ಲಿಂಗ ಸಂಘವಾಯಿತಯ್ಯ, ಬಸವಣ್ಣ, ನಿಮ್ಮ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತಯ್ಯ. ಬಸವಣ್ಣ, ನಿಮ್ಮ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತಯ್ಯ. ಚೆನ್ನಮಲ್ಲಿಕಾರ್ಜುನಯ್ಯನ ಹೆಸರಿಟ್ಟ ಗುರು ನೀವಾದ ಕಾರಣ ನಿಮ್ಮ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನು ಕಾಣ ಸಂಗನ ಬಸವಣ್ಣ. ಈ ವಚನದಲ್ಲಿಯೂ ಕೂಡ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ, ಚೆನ್ನಮಲ್ಲಿಕಾರ್ಜುನಯ್ಯನ ಹೆಸರಿಟ್ಟ ಗುರು ನೀವಾದ ಕಾರಣ ಅನ್ನುವ ಒಂದು ಸಾಲಿನಲ್ಲಿ ಸ್ಪಷ್ಟವಾಗಿ ನಮೂದಿಸ್ತಾ ಇದ್ದಾರೆ ಗುರು ಬಸವಣ್ಣನವರೇ ಆದಿಗುರು ಎಂದು. ಅಕ್ಕ ಮಹಾದೇವಿ ತಾಯಿಯವರ ಇನ್ನೊಂದು vachana ಹೀಗಿದೆ: ಎನ್ನ ಭಕ್ತಿ ಬಸವಣ್ಣನ ಧರ್ಮ, ಎನ್ನ ಜ್ಞಾನ ಪ್ರಭುವಿನ ಧರ್ಮ, ಎನ್ನ ಪರಿಣಾಮ ಚೆನ್ನ ಬಸವಣ್ಣನ ಧರ್ಮ. ಈ ಮೂವರು ಒಂದೊಂದ ಕೊಟ್ಟೊಡೆ ಎನಗೆ ಮೂರು ಭಾವವಾಯಿತು. ಆ ಮೂರನ್ನು ನಿಮ್ಮಲ್ಲಿ ಸಮರ್ಪಿಸಿದ ಬಳಿಕ ಎನಗೆ ಆವ ಜಂಜಡವಿಲ್ಲ. ಚೆನ್ನಮಲ್ಲಿಕಾರ್ಜುನ ದೇವರ ನೆನಹಿನಲ್ಲಿ ನಿಮ್ಮ ಕರುಣದ ಕಂದನಾಗಿದ್ದೆ ಕಾಣ ಸಂಗನ ಬಸವಣ್ಣ. ಈ ವಚನದಲ್ಲಿಯೂ ಕೂಡ ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ, ಭಕ್ತಿ ಎನ್ನ ಭಕ್ತಿ ಬಸವಣ್ಣನ ಧರ್ಮ ಅಂತ ಸ್ಪಷ್ಟಪಡಿಸ್ತಾ ಇದ್ದಾರೆ. ನನ್ನ ಭಕ್ತಿ, ನಾನು ಅನುಸರಿಸ್ ಅನುಸರಿಸ್ತಾ ಇರ್ತಕ್ಕಂಥ ನಡೆ ನುಡಿಗಳು, ಧಾರ್ಮಿಕ ಆಚಾರ ವಿಚಾರಗಳು, ಆಧ್ಯಾತ್ಮಿಕ ಪಥ ಯಾವುದೇ ಇರಲಿ, ಇವೆಲ್ಲವೂ ಕೂಡ ಬಸವಣ್ಣನ ಧರ್ಮ, ಎನ್ನ ಜ್ಞಾನ ಪ್ರಭುವಿನ ಧರ್ಮ. ಈ ವಿಚಾರಗಳನ್ನ ಬಹಳ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಚೆನ್ನಮಲ್ಲಿಕಾರ್ಜುನ ದೇವರ ನೆನಹಿನಲ್ಲಿ ನಿಮ್ಮ ಕರುಣದ ಕಂದನಾಗಿದ್ದೆ ಕಾಣ ಸಂಗನ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಕರುಣೆಯ ಕಂದ ನಾನಾಗಿದ್ದೇನೆ, ಹಾಗಾಗಿ ನನಗೆ ಬಸವಣ್ಣನವರೇ ಈ ವಿಚಾರ, ಈ ಪಥಕ್ಕೆ ಬಸವಣ್ಣನವರೇ ಆದಿಗುರು ಅನ್ನುವುದನ್ನ ಅಕ್ಕ ಮಹಾದೇವಿ ತಾಯಿಯವರು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಹಾಗೆ ಅಂಬಿಗರ ಚೌಡಯ್ಯ ಶರಣರು ಹೇಳ್ತಾ ಇದ್ದಾರೆ, ಬಸವಣ್ಣನವರ ಸಮಕಾಲೀನ ಶರಣರು. ಗುರುಲಿಂಗ ಜಂಗಮಕ್ಕೆ ಆಧಾರ ಬಸವಣ್ಣ, ಪಾದೋದಕ ಪ್ರಸಾದಕ್ಕೆ ಆಧಾರ ಬಸವಣ್ಣ, ಸರ್ವಾಪತ್ತಿಗಾಧಾರ ಬಸವಣ್ಣ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಬಸವಣ್ಣನ ಚೈತನ್ಯವಲ್ಲದೆ ಇಲ್ಲ. ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನ ಅಂಬಿಗರ ಚೌಡಯ್ಯ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಗುರು ಲಿಂಗ ಜಂಗಮಕ್ಕೆ ಆಧಾರ ಬಸವಣ್ಣ. ಆಧಾರ ಅಂತಂದ್ರೆ ಅಲ್ಲಿಂದನೇ ಆರಂಭ ಆಗಿತ್ತು ಅಂತ.
ಎಲ್ಲಿಂದ ಆರಂಭ ಆಯ್ತು? ಗುರು, ಲಿಂಗ, ಜಂಗಮ ಅಂತಕ್ಕಂಥ ಈ ತ್ರಿತತ್ವಗಳು ಇವುಗಳ ಒಂದು ರೂಪುರೇಷೆ ಆರಂಭ ಆಗಿದ್ದು ಎಲ್ಲಿಂದ ಅಂದ್ರೆ ಬಸವಣ್ಣನವರಿಂದ. ಗುರು ಲಿಂಗ ಜಂಗಮಕ್ಕೆ ಆಧಾರ ಬಸವಣ್ಣ, ಪಾದೋದಕ ಪ್ರಸಾದಕ್ಕೆ ಆಧಾರ ಬಸವಣ್ಣ. ಹಾಗಾದ್ರೆ ಇಲ್ಲಿ ಪ್ರಶ್ನೆ ಬರುತ್ತೆ, ಇದಕ್ಕೂ ಮುಂಚೆ ಗುರು ಅನ್ನೋ ಪದ ಇರ್ಲಿಲ್ವಾ, ಲಿಂಗ ಅನ್ನೋ ಪದ ಇರ್ಲಿಲ್ವಾ, ಜಂಗಮ ಅನ್ನೋ ಪದ ಇರ್ಲಿಲ್ವಾ ಅಂತ. ಬಸವ ಪೂರ್ವದಲ್ಲಿ ಈ ಪದಗಳು ಇದ್ದರೂ ಕೂಡ ಆ ಪದಗಳ ಅರ್ಥ ವ್ಯಾಪ್ತಿ ಸಂಪೂರ್ಣವಾಗಿ ಇಲ್ಲಿಯ ಅರ್ಥ ವ್ಯಾಪ್ತಿಗಿಂತ ಭಿನ್ನ. ನೂರಕ್ಕೆ ನೂರು ಇಲ್ಲಿಯ ಅರ್ಥ ವ್ಯಾಪ್ತಿಗಿಂತ ಅಲ್ಲಿಯ ಅರ್ಥ ವ್ಯಾಪ್ತಿ ಭಿನ್ನ. ಹಾಗಾಗಿ ಗುರು ಬಸವಣ್ಣನವರು ಹೊಸ ವ್ಯಾಖ್ಯಾನಗಳನ್ನ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ ಇವುಗಳಿಗೆ ಹೊಸ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಈ ವ್ಯಾಖ್ಯಾನದ ಕುರಿತು ಮುಂದಿನ ಒಂದು ಸಂಚಿಕೆಗಳಲ್ಲಿ ನಾವು ಚಿಂತನೆಯನ್ನ ಮಾಡೋಣ. ಬಸವಣ್ಣನವರ ವ್ಯಾಖ್ಯಾನ ಏನು, ಅದಕ್ಕೆ ಪೂರ್ವದಲ್ಲಿ ಇದ್ದಂಥ ವ್ಯಾಖ್ಯಾನಗಳು ಏನು ಅಂತಕ್ಕಂಥ ವಿಚಾರವನ್ನ ನಾವು ಮುಂದಿನ ಒಂದು ಸಂಚಿಕೆಗಳಲ್ಲಿ ಅರಿಯುವ ಪ್ರಯತ್ನವನ್ನ ಮಾಡೋಣ. ಹಾಗಾಗಿ ಅಂಬಿಗರ ಚೌಡಯ್ಯ ಶರಣರ ಪ್ರಕಾರವೂ ಕೂಡ ಬಸವಣ್ಣನವರೇ ಆದಿಗುರು. ಇನ್ನ ಅಲ್ಲಮ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ: ಆದಿಯ ಲಿಂಗ ನಿನ್ನಿಂದ ಎನಗಾಯಿತು, ಅನಾದಿಯ ಜ್ಞಾನ ನಿನ್ನ ನೆನೆದಡೆ ಎನಗಾಯಿತು, ನಿನ್ನ ಕೃಪೆಯಿಂದ ಪ್ರಾಣಲಿಂಗವೆಂದರಿದೆನೆಂಬುದ ನಿಮ್ಮ ಪ್ರಮಥರೇ ಬಲ್ಲರು. ಗುಹೇಶ್ವರ ಸಾಕ್ಷಿಯಾಗಿ ಸಂಗನ ಬಸವಣ್ಣ, ನಿನ್ನ ಪ್ರಸಾದದ ಶಿಶು ನಾನು ನೋಡಯ್ಯ. ಎಷ್ಟು ಸ್ಪಷ್ಟವಾಗಿರ್ತಾರೆ ಪ್ರಭುದೇವರಂತ ಮೇರು ಶರಣರು, ಮೇರು ಗುರುಗಳು, ಅನುಭಾವಿ. ಬಯಲನ್ನೇ ಬಯಲು ಅನ್ನುವ ಒಂದು ಪದವನ್ನು ಇಟ್ಟುಕೊಂಡು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ ಅಂತ ಬರೀ ಬಯಲನ್ನೇ ಇಟ್ಕೊಂಡು ಒಂದು ಇಡೀ ಒಂದು ಆ sharana sahithya ವನ್ನ ಸೃಷ್ಟಿಸಿ ಆ ವಚನದಲ್ಲಿ ತುಂಬಿದಂತ ಅಡಗಿಸಿದಂತ ಮಹಾ ಚೈತನ್ಯ ಅಲ್ಲಮ ಪ್ರಭುದೇವರು. ಅಂಥ ಪ್ರಭುದೇವರು ಹೇಳ್ತಾ ಇದ್ದಾರೆ, ಆದಿಯ ಲಿಂಗ ನಿನ್ನಿಂದ ಎನಗಾಯಿತು. ನನಗೆ ಈ ಲಿಂಗ, ಇಷ್ಟಲಿಂಗದ ಪರಿಕಲ್ಪನೆ, ನನ್ನ ನಾನು ನಾನು ಅನುಸರಿಸ್ತಿರ್ತಕ್ಕಂಥ ಈ ಪಥ ಮಾರ್ಗ ನನಗೆ ಬಂದಿದ್ದು ಎಲ್ಲಿಂದ ಅಂದ್ರೆ ನಿನ್ನಿಂದ ಬಸವಣ್ಣ ಅಂತ ಪ್ರಭುದೇವರು ಹೇಳ್ತಾ ಇದ್ದಾರೆ. ಅನಾದಿಯ ಜ್ಞಾನ ನಿನ್ನ ನೆನೆದಡೆ ಎನಗಾಯಿತು. ಅನಾದಿಯ ಜ್ಞಾನ, ಆದಿ ಅನಾದಿ ಇವುಗಳ ಜ್ಞಾನ ನನಗೆ ಎಲ್ಲಿಂದ ಬಂತು ಅಂತಂದ್ರೆ ಬಸವಣ್ಣ ನಿನ್ನಿಂದ ಬಂತು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಪ್ರಭುದೇವರ ಮತ್ತೊಂದು vachana ಹೀಗಿದೆ: ಅಂದಂದಿನ ಮಾತನ್ನು ಅಂದಂದಿಗೆ ಅರಿಯಬಾರದು, ಹಿಂದೆ ಹೋದ ಯುಗ ಪ್ರಳಯಂಗಳ ಬಲ್ಲವರಾರಯ್ಯ, ಮುಂದೆ ಬಪ್ಪ ಯುಗ ಪ್ರಳಯಂಗಳ ಬಲ್ಲವರಾರಯ್ಯ. ಬಸವಣ್ಣನು ಆದಿಯಲ್ಲಿ ಲಿಂಗ ಶರಣೆಂಬುದ ಭೇದಿಸಿ ನೋಡಿ ಅರಿವರಿನ್ನಾರಯ್ಯ. ಲಿಂಗ ಜಂಗಮ ಪ್ರಸಾದದ ಮಹಾತ್ಮೆಗೆ ಬಸವಣ್ಣನೇ ಆದಿ ಆದನೆಂಬುದ ಸ್ವಯಂಭುಜ್ಞಾನಿ ಗುಹೇಶ್ವರ ಲಿಂಗದಲ್ಲಿ ಚನ್ನ ಬಸವಣ್ಣನೊಬ್ಬನೇ ಬಲ್ಲನು. ನೋಡಿ ಎಷ್ಟು ಸ್ಪಷ್ಟವಾಗಿ ಈ ವಚನದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಅಂದಂದಿನ ಮಾತನ್ನು ಅಂದಂದಿಗೆ ಅರಿಯಬಾರದು. ಇವತ್ತಿಂದ ಇವತ್ತಿಗೆ ಅರಿಯೋದಕ್ಕೆ ಕಷ್ಟ, ಸಾಧ್ಯ ಇಲ್ಲ. ಇನ್ನ ಹಿಂದಿನ ಅನಂತವನು ಮುನ್ ಹಿಂದೆ ಹೋದ ಯುಗ ಪ್ರಳಯಗಳ ಬಲ್ಲವರಾರು. ಎಷ್ಟೋ ಯುಗಗಳು ಎಷ್ಟೋ ಪ್ರಳಯಗಳು ಆದವು ಅಂತ ಹೇಳ್ತಾರಲ್ಲ, ಯಾರು ಬಲ್ಲವರು ಇವನ್ನೆಲ್ಲ? ನಮ್ಮ ಆಯುಷ್ಯ ಬಹಳ ಚಿಕ್ಕದು. ಸೃಷ್ಟಿ ಆಯುಷ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಆಯುಷ್ಯ ಎಷ್ಟೆಷ್ಟು ಇಲ್ಲ. ಹೀಗಿರಬೇಕಾದ್ರೆ ಹಿಂದಣ ಅನಂತ ಯುಗ ಪ್ರಳಯಗಳು, ಮುಂದೆ ಬರ್ತಕ್ಕಂತ ಯುಗಗಳು ಪ್ರಳಯಗಳು ಬಲ್ಲವರಾರು? ಯಾರಿಗ್ ಗೊತ್ತು ಇವೆಲ್ಲ? ಬಸವಣ್ಣನೋ ಆದಿಯಲ್ಲಿ ಲಿಂಗ ಶರಣೆಂಬುದ ಭೇದಿಸಿ ನೋಡಿ ಅರಿವರಿನ್ನಾರಯ್ಯ. ಈ ವಿಚಾರಗಳು ಬಸವಣ್ಣನವರೇ ಆದಿ ಪ್ರಮಥರು ಅಂತ ಮುಂದೆ ಬರ್ತಕ್ಕಂಥ ಅರಿವರಿನ್ನಾರಯ್ಯ ಹೇಗೆ ತಿಳ್ಕೊಳ್ತಾರೆ ಅಂತಕ್ಕಂಥ ವಿಚಾರ. ಲಿಂಗ ಜಂಗಮ ಪ್ರಸಾದದ ಮಹಾತ್ಮೆಗೆ ಈ ವಚನ, ಈ ಸಾಲು ಬಹಳ ಮುಖ್ಯ ಆಗ್ತಾ ಇದೆ. ಲಿಂಗ ಜಂಗಮ ಪ್ರಸಾದದ ಮಹಾತ್ಮೆಗೆ ಬಸವಣ್ಣನೇ ಆದಿಯಾದನೆಂಬುದನ್ನು ಅರಿದವನು ಯಾರು ಅಂದ್ರೆ ಸ್ವಯಂಭು ಜ್ಞಾನಿ ಚನ್ನ ಬಸವಣ್ಣ. ಯಾರು? ಚನ್ನ ಬಸವಣ್ಣ ಮಾತ್ರ ಬಸವಣ್ಣನವರ ಪರಿಪೂರ್ಣ ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ ಹೊರತು ಬೇರೆಯವರು ತಿಳ್ಕೊಳ್ಳೋಕೆ ಇನ್ನು ಸಾಧ್ಯ ಆಗಿಲ್ಲ ಅಂತ ಪ್ರಭುದೇವರು ಚನ್ನ ಬಸವಣ್ಣನವ್ರನ್ನ ಹೇಳ್ತಾ ಇದ್ದಾರೆ. ಹಾಗೆ ಹೇಳುವ ಸಂದರ್ಭದಲ್ಲಿ ಗುರು ಬಸವಣ್ಣನವರೇ ಆದಿ ಪ್ರಮಥರು ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಲಿಂಗ ಜಂಗಮ ಪ್ರಸಾದ ಮಹಾತ್ಮೆಗೆ ಬಸವಣ್ಣನೇ ಆದಿ ಎಂಬುದನ್ನು ಅರಿದು ಅಂತ ಹೇಳ್ತಾರೆ. ಹಾಗಾಗಿ ಪ್ರಭುದೇವರು ಕೂಡ ಇದರಲ್ಲಿ ಸ್ಪಷ್ಟವಾಗಿ ನಿರೂಪಿಸ್ತಾ ಇದ್ದಾರೆ ಬಸವಣ್ಣನವರೇ ಆದಿಗುರು ಅಂತಕ್ಕಂಥದ್ದು. ಇನ್ನು ಉರಿಲಿಂಗ ಪೆದ್ದಿ ಎನ್ನುವ ಶರಣರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ. ಇದು ವಚನ ತುಂಬಾ ದೊಡ್ಡದಿರೋದ್ರಿಂದ ಅದನ್ನ ನನಗೆ ಬೇಕಾಗಿರ್ತಕ್ಕಂಥ ಎರಡು ಸಾಲುಗಳನ್ನಷ್ಟೇ ಇದರಲ್ಲಿ ತಗೊಳ್ತಾ ಇದ್ದೇನೆ. ವಚನ ತುಂಬಾ ಶಿವ ಶಿವ ಬಸವಣ್ಣನೇ ಗುರುತತ್ವವುಳ್ಳ ಮಹಾವಸ್ತುವಾಗಿ ಅಂತ ಪ್ರಾರಂಭವಾಗುವ ಈ ವಚನ, ಅದರಲ್ಲಿ ಬೇ ಮಧ್ಯದ ಎರಡು ಸಾಲುಗಳು, ಗುರು ಲಿಂಗ ಜಂಗಮಕ್ಕೆ ಎನಗೆ ಇಷ್ಟವಾಗಿ ಇಷ್ಟಲಿಂಗವೂ ಬಸವಣ್ಣನೇ ಎನ್ನುವ ಒಂದು ಸಾಲು ಈ ವಚನದಲ್ಲಿ ಬರ್ತಾ ಇದೆ. ಗುರುಲಿಂಗ ಜಂಗಮಕ್ಕೆ ಎನಗೆ ಇಷ್ಟವಾಗಿ ಇಷ್ಟಲಿಂಗವೂ ಬಸವಣ್ಣನೇ ಅಂದ್ರೆ ಈ ಸಾಕ್ಷಾತ್ ಇಷ್ಟಲಿಂಗದ ಸ್ವರೂಪವೇ ಬಸವಣ್ಣನವರು, ಆದಿಗುರು ಬಸವಣ್ಣ ಅಂತಕ್ಕಂಥ ಭಾವ ಈ ವಚನದಲ್ಲಿ ಕೂಡ ವ್ಯಕ್ತ ಆಗಿದೆ. ಉರಿಲಿಂಗ ಪೆದ್ದಿ ಶರಣರ ವಚನ ತುಂಬಾ ದೊಡ್ಡದಿರೋದ್ರಿಂದ ಅದನ್ನ ನಾನು ಬೇಕಿರುವ ಎರಡು ಸಾಲುಗಳನ್ನಷ್ಟೇ ಇಲ್ಲಿ ತೆಗೆದುಕೊಂಡಿದ್ದೇನೆ. ಸಿದ್ದರಾಮೇಶ್ವರ ಶರಣರು ಹೇಳ್ತಾರೆ, ಪಾವನವಾದೆನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವವನೈದಿದೆ ಬಸವಣ್ಣ ನಿಮ್ಮ ಪರಮ ಸೀಮೆಯ ಕಂಡು, ಪದನಾಲ್ಕ ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ ಬಸವಣ್ಣ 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 ನೀನು ಗುರುವಾದೆಯಾಗಿ. ನೋಡಿ ಎಷ್ಟು ಸ್ಪಷ್ಟವಾಗಿ ಸಿದ್ದರಾಮೇಶ್ವರ, ಕರ್ಮಯೋಗಿ ಸಿದ್ದರಾಮೇಶ್ವರರು, ಶಿವಯೋಗಿ ಸಿದ್ದರಾಮೇಶ್ವರರು, ಬಸವಯೋಗಿ ಸಿದ್ದರಾಮೇಶ್ವರರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಪಾವನವಾದೆನು ಬಸವಣ್ಣ, ನಾನು ಪಾವನ ಆಗ್ಬಿಟ್ಟೆ, ನನ್ನ ಜೀವನ ಸಾರ್ಥಕವಾಯಿತು. ಯಾಕೆ? ನಿಮ್ಮ ಪಾವನ ಮೂರ್ತಿಯ ಕಂಡು. ಪರತತ್ವವನೈದಿದೆ ಬಸವಣ್ಣ ನಿಮ್ಮ ಪರಮ ಸೀಮೆಯ ಕಂಡು. ನಾನು ಪರತತ್ವವನ್ನ ಸಾಧಿಸಿಬಿಟ್ಟೆ. ಯಾಕೆ ಅಂದ್ರೆ ನಿಮ್ಮ ಪರಮ ಸೀಮೆಯನ್ನ ಕಂಡು, ನಿಮ್ಮನ್ನ ನೋಡ್ತಿದ್ದಂಗೆ ನಮಗೆ ಅಂತ ಜ್ಞಾನೋದಯ ಆಯಿತು. ಪದ ನಾಲ್ಕ ಮೀರಿದೆ ಬಸವಣ್ಣ, ನಾಲ್ಕು ಪದವಿಗಳನ್ನ ಮೀರಿದೆ, ನಾಲ್ಕು ಪದವಿಗಳು ಅಂತ ಬರುತ್ತೆ. ಆ ಪದವಿಗಳನ್ನ ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ನಿಮ್ಮ ಜ್ಞಾನದ ಪಾದವನ್ನ ಕಂಡು, ಪಥವನ್ನ ಕಂಡು ನಾನು ಇವೆಲ್ಲವನ್ನ ಮೀರಿದೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಬಸವಣ್ಣ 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 ನೀನು ಗುರುವಾದೆಯ, ನೀನು ಗುರುವಾಗಿದ್ರಿಂದ ನಮಗಿದೆಲ್ಲ ಸಾಧ್ಯ ಆಯಿತು ಅಂತ ಸಿದ್ದರಾಮೇಶ್ವರ ಶರಣರು ಬಹಳ ಸ್ಪಷ್ಟವಾಗಿ ನುಡಿತಾ ಇದ್ದಾರೆ. ಹಾಗೆ ಕೋಲಶಾಂತಯ್ಯ ಅಂತಕ್ಕಂಥ ಒಬ್ಬರು ಬಸವ ಸಮಕಾಲೀನ ಶರಣರು ಹೇಳ್ತಾ ಇದ್ದಾರೆ, ಎನ್ನಾಕಾರವೇ ನೀನಯ್ಯ ಬಸವಣ್ಣ, ನಿನ್ನಾಕಾರವೇ ಕೋಲಶಾಂತ, ಹಿಡಿದಿರ್ದ ಕರಸ್ಥಲ ಬಸವಣ್ಣನಿಂದ ಉದಯವಾದ ಕಾರಣ ಆ ಬಸವಣ್ಣನ ಶ್ರೀಪಾದಕ್ಕೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎಂಬೆ ಪುಣ್ಯಾರಣ್ಯ ದಹನ ಭೀಮೇಶ್ವರ ನಿರಂಗ್ ಲಿಂಗ ನಿರಂಗ ಸಂಘ. ಇಲ್ಲಿ ಹೇಳ್ತಾ ಇದ್ದಾರೆ, ಹಿಡಿದಿರ್ದ ಕರಸ್ಥಲ ಬಸವಣ್ಣನಿಂದ ಉದಯವಾದ ಕಾರಣ. ಇದಕ್ಕಿಂತ ಸ್ಪಷ್ಟನೆ ಇನ್ನೇನು ಬೇಕಾಗುತ್ತೆ ನಮ್ಗೆ? ಹಿಡಿದಿರ್ದ ಕರಸ್ಥಲ ಬಸವಣ್ಣನಿಂದ ಉದಯವಾದ ಕಾರಣ ಅಂತ ಸ್ಪಷ್ಟವಾಗಿ ಕೋಲಶಾಂತಯ್ಯ ಶರಣರು ಹೇಳ್ತಾ ಇದ್ದಾರೆ. ಹಾಗೆ ಮಡಿವಾಳ ಮಾಚಿದೇವರ ಶರಣರು ಹೇಳ್ತಾ ಇದ್ದಾರೆ, ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ಇಷ್ಟ ಪ್ರಾಣ ಭಾವವೆಂಬ ಲಿಂಗಗಳು ತಾವೇ ಆ ಬಸವಣ್ಣನಿಂದಾದ ಕಾರಣ ಕಲಿರ ಅಹೋರ್ ಕಲಿದೇವರಲ್ಲಿ ಅಹೋರಾತ್ರಿಯೊಳೆದ್ದು ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನು. ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ ಅಂತ ಈ ಷಡ್ಲಿಂಗಗಳು ಅಂತ ಬರುತ್ತೆ. ಅದಲ್ಲದೆ ಮತ್ತೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ವಿಚಾರಗಳು ಬರ್ತಾವಲ್ಲ. ಈ ತ್ರಿ ತತ್ವಗಳು ಒಟ್ಟು ಒಂಬತ್ತು ಲಿಂಗ, ನವಲಿಂಗಗಳು ಅಂತ ಹೇಳ್ತಾರೆ. ಇವೆಲ್ಲವೂ ಕೂಡ ಈ ಲಿಂಗಗಳು ತಾವೇ ಬಸವಣ್ಣನಿಂದಾದ ಕಾರಣ. ಎಲ್ಲಿ ಯಾರಿಂದ ಆಯ್ತು ಅಂದ್ರೆ ಬಸವಣ್ಣನಿಂದ ಆದ ಕಾರಣ ಕಲಿದೇವರಲ್ಲಿ ಅಹೋರಾತ್ರಿಯಳೆದ್ದು ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೆ. ಅಂದ್ರೆ ನನ್ನ ಜೀವನ ಪೂರ್ತಿ ಬಸವಣ್ಣನವರಿಗೆ ನಾನು ಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನ ಮಡಿವಾಳ ಮಾಚಿದೇವರು ಹೇಳ್ತಾ ಇದ್ದಾರೆ. ಹಾಗೆ ಅವರು ಇನ್ನೊಂದು vachana ಬಹಳ ಚೆನ್ನಾಗಿದೆ, ಅದನ್ನ ಹೇಳ್ತಾರೆ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರುವು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ, ಅತ್ತ ಬಲ್ಲರೆ ನೀವು ಹೇಳಿರೆ, ಇತ್ತ ಬಲ್ಲರೆ ನೀವು ಕೇಳಿರಿ. ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಎಷ್ಟು ಸ್ಪಷ್ಟತೆ ಇದೆ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣ. ಆಯತ ಅಂದ್ರೆ ಅದೇ ಇಷ್ಟಲಿಂಗ. ಇಷ್ಟಲಿಂಗ ಬಸವಣ್ಣನವರಿಂದ ಆಯಿತು. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಇವೆಲ್ಲವೂ ಕೂಡ ಬಸವಣ್ಣನಲ್ಲದೆ ಬೇರೆಯವರಿಂದ ಆಗಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನ ಮಡಿವಾಳ ಮಾಚಿದೇವರು ಶರಣರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಬಾಹೂರ ಬೊಮ್ಮಣ್ಣ ಅಂತಕ್ಕಂಥ ಒಬ್ಬರು ಶರಣರು, ಇವರು ಕೂಡ ಬಸವ ಸಮಕಾಲೀನ ಶರಣರು. ಆವಸ್ಥಲ ಸಾಧಿಸಿ ಬಂದು ನಿಂದಡು ಭಾವಶುದ್ಧಾತ್ಮಕವಾಗಿ ವೇದಿಸುವುದೊಂದೇ ವಸ್ತು, ಅದು ಭಕ್ತಿಯ ಬೇರು, ಸದಾ ಶ್ರದ್ಧೆಯ ಶಾಖೆ, ವಿಶ್ವಾಸದ ಫಲ, ನಿಜ ತತ್ವದ ರಸ, ಸ್ವಯದ ಸಾಧು. ಅದು ಸಂಗನ ಬಸವಣ್ಣನಿಂದ ಬಂದ ಬೆಳೆ ಬ್ರಹ್ಮೇಶ್ವರ ಲಿಂಗದಲ್ಲಿ ಐಕ್ಯವಾಯಿತು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಸಂಗನ ಬಸವಣ್ಣನಿಂದ ಬಂದ ಬೆಳೆ, ಬಸವ ಪೂರ್ವದಲ್ಲಿಂದ ಬಂದ ಬೆಳೆ ಅಂತ ಯಾವ ಶರಣರು ಹೇಳಿಲ್ಲ. ಎಲ್ಲಿಂದ ಬಂದ ಬೆಳೆ ಅಂತ ಹೇಳ್ತಾ ಇದ್ದಾರೆ? ಸಂಗನ ಬಸವಣ್ಣನಿಂದ ಬಂದ ಬೆಳೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಬಾಹೂರ ಬೊಮ್ಮಣ್ಣ ಶರಣರು. ಹೀಗೆ ಇವರೆಲ್ಲರೂ ಕೂಡ ಬಸವ ಸಮಕಾಲೀನ ಶರಣರಾದರೆ, ಸರ್ವಜ್ಞ ಹದಿನೈದನೇ ಶತಮಾನದ ನಾಡು ಕಂಡ ಶ್ರೇಷ್ಠ ಅನುಭಾವಿ ಶರಣ ಅವರು ಹೇಳ್ತಾ ಇದ್ದಾರೆ. ತ್ರಿಪದಿ ಬ್ರಹ್ಮ ಅಂತ ಹೇಳ್ತಕ್ಕಂಥ ಸರ್ವಜ್ಞ ತಮ್ಮ ವಚನದಲ್ಲಿ ಹೀಗೆ ಹೇಳ್ತಾರೆ. ಆದಿಗುರುರಾಯನು ಭೇದಿಸಿ ಲಿಂಗವ ಕೊಟ್ಟ ಮೂದೇವರೊಡೆಯ ಮೂಜಗದ ಕರ್ತೃವೇ ಆದಿಗುರು ಬಸವ ಸರ್ವಜ್ಞ. ಆದಿಗುರುರಾಯನು ಭೇದಿಸಿ ಲಿಂಗವ ಕೊಟ್ಟ ಅಂತ ಹೇಳ್ತಾ ಇದ್ದಾರೆ. ಭೇದಿಸಿ ಇಡೀ ವಿಶ್ವವನ್ನ, ಇದರ ಸಂರಚನೆಯನ್ನ ಭೇದಿಸಿ ಪೂಜಾ ವಸ್ತು ಒಂದು ಯೋಗಿಕ ವಸ್ತುವಾಗಿ ಇಷ್ಟಲಿಂಗವನ್ನ ಕೊಟ್ಟಂತವರು ಆದಿಗುರು ಬಸವಣ್ಣನವರು. ಮೂದೇವರೊಡೆಯ ಮೂಜಗದ ಕರ್ತೃವೇ ಆದಿಗುರು ಬಸವ ಸರ್ವಜ್ಞ. ಈ ಇದಕ್ಕೆ ಈ ವ್ಯವಸ್ಥೆಗೆ lingayata ಅಂತಕ್ಕಂಥ ವ್ಯವಸ್ಥೆಗೆ ಆದಿಗುರು ಬಸವ ಸರ್ವಜ್ಞ. ಸರ್ವಜ್ಞನ ಅವ್ರದ್ದೇ ಇನ್ನೂ ಒಂದು ಕೂಡ vachana ಇದೆ, ಲಿಂಗಾಯತಕ್ಕೆ ಬಸವನೇ ಕರ್ತೃ ಸರ್ವಜ್ಞ ಅಂತ ಇನ್ನೊಂದು ಕೂಡ ಇನ್ನೊಂದು vachana ಕೂಡ ಇದೆ. ಹೀಗಾಗಿ ಈ ಎಲ್ಲ ಯಡಿಯೂರು ಸಿದ್ಧಲಿಂಗೇಶ್ವರರ ವಚನವೂ ಕೂಡ ಇದೆ, ಆ ಕಡಕೋಳ ಮಡಿವಾಳೇಶ್ವರರ ವಚನಗಳಿದ್ದಾವೆ. ಹೀಗೆ ಎಲ್ಲಾ ಶರಣರು ಕೂಡ ಯಾರ್ಯಾರು ಅನುಭಾವಿ ಶರಣಗಳು ಆಗಿ ಹೋಗಿದ್ದಾರೆ ಅವರೆಲ್ಲರೂ ಕೂಡ ಗುರು ಬಸವಣ್ಣನವರೇ ಆದಿ ಪ್ರಮಥರು, ಇಷ್ಟಲಿಂಗ ಜನಕರು, ಇಷ್ಟಲಿಂಗವನ್ನ ಆವಿಷ್ಕಾರ ಮಾಡಿದಂಥವರು ಅಂತ ಸ್ಪಷ್ಟವಾಗಿ ತಮ್ಮ ವಚನಗಳಲ್ಲಿ ಅನುಭಾವಿ ಶರಣರು ತಮ್ಮ ಅನುಭಾವದ ನುಡಿಗಳನ್ನ ಹೇಳಿದ್ದಾರೆ. ಇದು ಅಂತಕ್ಕಂಥ ಕಪೋಲ ಕಲ್ಪಿತ ಕಥೆಗಳನ್ನ ಸೃಷ್ಟಿ ಮಾಡಿ ಸಮಾಜವನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಸತ್ಯ ಯಾವತ್ತಿದ್ರೂ ಸತ್ಯವಾಗಿಯೇ ಇರುತ್ತೆ. ಬೆಂಕಿ ಕೆಂಡದಲ್ಲಿ, ಬೂದಿಯಲ್ಲಿ ಮುಚ್ಚಿದ ಕೆಂಡ ಬೂದಿ ಹಾರಿ ಹೋದೊಡನೆ ಕೆಂಡ ಪ್ರಜ್ವಲಿಸುತ್ತೆ. ಹಾಗೆ ಈಗ ಬೂದಿ ಹಾರಿ ಹೋಗಿ ಕೆಂಡ ಪ್ರಜ್ವಲಿಸುವ ಒಂದು ಸಮಯ ಬಂದಿದೆ. ಜನ ಪ್ರಜ್ಞಾವಂತರಾಗಿದ್ದಾರೆ. ವಚನಗಳು ಎಲ್ಲರ ಮನೆಗಳನ್ನು ಹೊಕ್ಕಿವೆ, ಎಲ್ಲರ ಮನಗಳನ್ನು ಹೋಗುವ, ಎಲ್ಲರ ಮನ ಮನದ ಒಂದು ಆಸ್ತಿ ಆಗುವ ಒಂದು ಸಮಯ ದೂರ ಇಲ್ಲ. ಎಲ್ಲರೂ ಕೂಡ ವಚನಗಳನ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಸವಣ್ಣನವರು ಅವರ ವ್ಯಕ್ತಿತ್ವ, ಘನ ವ್ಯಕ್ತಿತ್ವ ಎಂತಹದ್ದು, ಅವರು ಏನೇನು ಸಾಧನೆಯನ್ನ ಮಾಡಿದ್ರು ಅಂತಕ್ಕಂಥ ವಿಚಾರಗಳು ನಮಗೆ ಅತ್ಯಂತ ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ ವಚನಗಳ ಮೂಲಕ. ಯಾರು ಏನೇ ಸುಳ್ಳು ಹೇಳಿದ್ರು ಕೂಡ, ಹೇಳೋದಕ್ಕೆ ಪ್ರಯತ್ನ ಪಟ್ಟರು ಕೂಡ, ವಚನಗಳನ್ನ ತಿರುಚಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಜನ ಪ್ರಜ್ಞಾವಂತರಾಗಿದ್ದಾರೆ, ಆಗ್ತಾ ಇದ್ದಾರೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಗುರು ಬಸವಣ್ಣನವರು ನಿವೇದಿಸಿಕೊಟ್ಟಂತ, ಆವಿಷ್ಕರಿಸಿಕೊಟ್ಟಂತ ಇಷ್ಟಲಿಂಗದ ಒಂದು ಪರಿಕಲ್ಪನೆಯ ಒಂದು ವಿಚಾರ ಮುಂದುವರೆದು ಅದರ ಅವಶ್ಯಕತೆ ಏನು, ಇಷ್ಟಲಿಂಗದ ಅವಶ್ಯಕತೆ ಏನು, ಅದನ್ನ ಯಾಕೆ ನಾವು ಧಾರಣೆ ಮಾಡಿಕೊಳ್ಬೇಕು, ಅದರ ಪ್ರಯೋಜನಗಳೇನು ಅಂತಕ್ಕಂಥ ವಿಚಾರವನ್ನ ಮುಂದಿನ ಒಂದು ಸಂಚಿಕೆಯಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೇನೆ. ತಾವು ಯಾರ್ಯಾರು ಇನ್ನು ನಮ್ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ದಯವಿಟ್ಟು ತಮ್ಮ ಸಬ್ಸ್ಕ್ರಿಪ್ಷನ್ ಅನ್ನ ಅಂದ್ರೆ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬಸವಣ್ಣನವರ ಮತ್ತು ಆದಿ ಶರಣರ ವಿಚಾರಗಳನ್ನ ಮನೆ ಮನೆಗೆ, ಮನ ಮನಕ್ಕೆ ಯಥಾವತ್ತಾಗಿ ಮುಟ್ಟಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಈ ವಾಹಿನಿಯನ್ನು ಆರಂಭ ಮಾಡಿದ್ದೇನೆ. ಹಾಗಾಗಿ ಇದರಲ್ಲಿ ಯಾವುದೇ ಸುಳ್ಳು ಪೊಳ್ಳಿನ ಕಟ್ಟುಕಥೆಗಳ ಒಂದು ಕಾಲ್ಪನಿಕ ಒಂದು ವಿಚಾರಗಳನ್ನ ತರದೆ ವಚನಗಳನ್ನ ಯಥಾವತ್ತಾಗಿ, ಶರಣರ ಚಿಂತನೆಗಳನ್ನ ಯಥಾವತ್ತಾಗಿ ತಮ್ಮ ಮುಂದೆ ಇಡುವ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ.
ಹಾಗಾಗಿ ತಮ್ಮೆಲ್ಲರ ಬೆಂಬಲ, ಸಹಕಾರ ಅತ್ಯಂತ ಅಗತ್ಯ. ತಾವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸ್ತೀರಿ ಅಂತ ನಂಬಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಶರಣ ಶರಣಾರ್ಥಿ.